ಎಲ್ಲೂ ಸಹ ಬರ್ಕೂಡ್ದು. ಈ ಒಂದು ಮಹಿಳಾ ಪರ ಮತ್ತೆ ಸಮಾಜದ ಪರವಾಗಿ ಈ ಹೋರಾಟವನ್ನು ನಾವು ಇಲ್ಲಿ ಉದ್ಘಾಟನೆ ಮಾಡ್ತಾ ಇದ್ದೀವಿ. ಇದಕ್ಕೆ ಕರ್ನಾಟಕ ಮತ್ತೆ ರಾಷ್ಟ್ರದ ಎಲ್ಲ ಕಡೆಯಿಂದ ಮಹಿಳೆಯರು, ಪುರುಷರು ನಮ್ಮ ಸಹಕಾರಕ್ಕೆ ಎಲ್ಲರೂ ಬಂದಿದ್ದಾರೆ. ಇದು ಮಾನವ ಕುಲಕ್ಕೆ ಒಂದು ಕಳಂಕದ ದಿನ. ಈ ಒಂದು ತಕ್ಷಣದಲ್ಲಿ ಬಂಧಿಸಬೇಕು, ಅವರ ಮೇಲೆ ಕಾನೂನಿನ ಕ್ರಮ ತಗೊಂಡು ಶಿಕ್ಷೆ ಕೊಡ್ಬೇಕು. ಮತ್ತೆ ಪೆನ್ ಡ್ರೈವ್ ಅನ್ನ ಹರಿದು ಬಿಟ್ಟವರ ಮೇಲೂ ಸಹ ವಿಚಾರಣೆ ನಡಿಬೇಕು, ಅವರಿಗೂ ಸಹ ಅದೇ ನಿಟ್ಟಿನಲ್ಲಿ ಶಿಕ್ಷೆಯನ್ನ ಕೊಡಬೇಕು. ಇದು ಮಹಿಳೆಯರ ಪರ ಹೋರಾಟವಲ್ಲ, ಇದು ಮನುಕುಲದ ಪರದ ಹೋರಾಟ. ಇಲ್ಲಿ ಬಂದಿರುವವರು ಎಲ್ಲರಿಗೂ ನನ್ನ ಧನ್ಯವಾದಗಳು. ಬನ್ನಿ, ಮುನ್ನಡೆಯೋಣ. ನಮ್ಮ ಮನುಕುಲಕ್ಕೆ ಮುಂದಿನ ಒಂದು ಒಳ್ಳೆ ಆಶಾದಾಯಕದ ಭವಿಷ್ಯ ಇರಲಿ ಅಂತ ಕೇಳ್ಕೊಳ್ತಾ ಮುಂದಿನ ಕಾರ್ಯಕ್ರಮವನ್ನ ಶುರು ಮಾಡ್ತಾ ಇದ್ದೀವಿ.
HK Sandesh ಅವರು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೀನಿ.
ಒಂದ್ ನಿಮಿಷ ಸಂದೇಶ, ಒಂದ್ ನಿಮಿಷ, ಒಂದ್ ನಿಮಿಷ. ಹಿಂದ್ಗಡೆ ಪಾರ್ಕ್ನಲ್ಲಿ ಇರ್ತಕ್ಕಂಥ
The biggest sexual scandal in India. ಈ ಕೃತ್ಯವನ್ನ ಅನೇಕ ಮಹಿಳೆಯರ ಮೇಲೆ ಎಸಗಿ ತನ್ನ ತಲೆಮರೆಸಿಕೊಂಡಂತ ಈ ರಾಜ್ಯ, ಈ ಜಿಲ್ಲೆಯ ಎಂಪಿಗಳಾಗಿರುವಂತ ಸನ್ಮಾನ್ಯ ಪ್ರಜ್ವಲ್ ರೇವಣ್ಣವರ ಬಂಧನ ಮಾಡಬೇಕು. ಹಾಗೇನೆ ಯಾರು ಪೆನ್ಡ್ರೈವ್ ಅನ್ನ ಹಂಚಿದರೋ ಅವರನ್ನು ಕೂಡ ಬಂಧನ ಮಾಡಬೇಕು. ಮತ್ತೆ ಅತ್ಯಂತ ತುರ್ತಾಗಿ SIT ಅವರು ಮಾನ್ಯ ಪ್ರಜ್ವಲ್ ರೇವಣ್ಣವರನ್ನ ಅತ್ಯಂತ ತುರ್ತಾಗಿ ಅವರ ಎಡೆಮುರಿ ಕಟ್ಟಿ ತಂದು ಕಾನೂನ ಈ ನೆಲದ ಕಾನೂನಿಗೆ ಒಪ್ಪಿಸಬೇಕು ಅಂತ ಹೇಳುವ ಮುಖೇನ ಇಡೀ ಈ ಬಹುದೊಡ್ಡ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಈ ರಾಜ್ಯದ ಮೂಲೆ ಮೂಲೆಗಳಿಂದ ದಲಿತ ಸಂಘರ್ಷ ಸಮಿತಿ ನಾಯಕರು, ರೈತ ನಾಯಕರು, ಮಹಿಳಾ ನಾಯಕರು, ವಿದ್ಯಾರ್ಥಿಗಳು, ಅಲ್ಪಸಂಖ್ಯಾತರು ಎಲ್ಲರೂ ಕೂಡ ಭಾಗವಹಿಸಿದ್ದೀವಿ. ಇಂಥ ಐತಿಹಾಸಿಕ ಕಾರ್ಯಕ್ರಮಕ್ಕೆ ಎಲ್ಲ ನಾಗರಿಕರು, ಈ ನಗರದ ಪ್ರಮುಖ ನಾಗರಿಕರು ತಾವೆಲ್ಲರೂ ಕೂಡ ಆತ್ಮಸಾಕ್ಷಿಯಿಂದ ಇದು ಮಹಿಳೆಯರ ಮೇಲೆ ನಡೆದಿರಂತ ಬಹುದೊಡ್ಡ ಘೋರ ಅನ್ಯಾಯ. ಆ ಮಹಿಳೆಯರು ಯಾರು ಸತ್ತರಿದಾರೋ ಅವರ ಮನೆಯ ಸ್ಥಿತಿಗಳೇನು, ಅವರ ಬದುಕೇನು, ಅವರ ಗಂಡದಿರ ಪರಿಸ್ಥಿತಿ ಏನು, ಅವರ ಮಕ್ಕಳ ಪರಿಸ್ಥಿತಿ ಏನು, ಅವ್ರ ಮುಂದೆ ಏನಾಗಬೇಕು ಅನ್ನೋದನ್ನ ಈ ನಗರದ ನಾಗರಿಕರು, ಇಲ್ಲಿ ಬಂದಿರಂತ ಎಲ್ಲ ಆತ್ಮೀಯ ಸಹೃದಯರು ಬಹಳ ನೆನೆಸ್ಕೊಂಡು ಇಂಥ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಈ ಬಿಸಿಲಿನಲ್ಲಿ ಹಾಸನದ ಜಿಲ್ಲಾಧಿಕಾರಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಅಂಬೇಡ್ಕರ್.
ಈ ಪಾರ್ಕಿನ ಒಳಭಾಗದಲ್ಲಿ ಇರ್ತಕ್ಕಂಥ ಇರ್ಷದ್ ಅಹಮದ್ ದೇಸಾಯಿ ಅವರು, ಪ್ರೊಫೆಸರ್ ಇರ್ಷದ್ ಅಹಮದ್ ದೇಸಾಯಿ ಅವರು ಒಂದ್ ಎರಡೇ ನಿಮಿಷ ಮಾತಾಡ್ಬೇಕು ಅಂತ ಹೇಳ್ತಾರೆ.
भाइयों बहनों, आज हासन के अंदर बड़ा एक तारीखी समावेश होने जा रहा है। इस समावेश में इस बात का हम गुजारिश कर रहे हैं हुकूमत से, मरकजी हुकूमत और रियासती हुकूमत और यहाँ के जो है डिपार्टमेंट साहब और देश के अलग अलग जगह से जो है लोग यहाँ जमा हुए हैं, हमारा साथ दे रहे हैं।
ಇದು ವೇದಿಕೆಯ ಇದಿಲ್ಲ, ಎಲ್ಲರೂ ಕೂಡ ಮಕ್ಕಳ ಇದ್ರಲ್ಲಿ ಕೂತ್ಕೋತಾರೆ. ಮೈಕು ಯಾರು ಮೈಕಿನ ವ್ಯವಸ್ಥೆ ಮಾಡಿದ್ದಾರೆ ಅವರು ಹಿಂದ್ಗಡೆಗೆ ಸರಿಯಾಗಿ ಕೇಳಿಸ್ತಾ ಇಲ್ಲ ಅಂತೇಳಿ ಅಲ್ಲಿ ಹೇಳಿ ಮನವಿಯನ್ನ ಮಾಡ್ತಾ, ವಾಲಂಟಿಯರ್ಸ್ ದಯಮಾಡಿ ಇಲ್ಲಿ ಬನ್ನಿ. ವಾಲಂಟಿಯರ್ ಬ್ಯಾಡ್ಜನ್ನ ಹಾಕಿರ್ತಕ್ಕಂಥವ್ರು ಅವ್ರು ದಯಮಾಡಿ ಬಿಡಿ. ಎಲ್ಲರೂ ಅಲ್ಲೇ ಕೂತ್ಕೊಳ್ಳಿ, ದಯಮಾಡಿ ಅಲ್ಲಿ ಕೂತ್ಕೊಂಡು ಸಹಕಾರವನ್ನು ಮಾಡಿ. ಇದು ನಿಮ್ಮ ಕಾರ್ಯಕ್ರಮ, ಪ್ರತಿಭಟನೆಯ ಕಾರ್ಯಕ್ರಮ. ಎಲ್ಲರೂ ಕೂಡ ಆ ಆಸನಗಳಲ್ಲೇ ಕೂತು ಸಹಕಾರವನ್ನ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನ ಮಾಡ್ತೇನೆ.
ಅಶ್ಲೀಲ ಸಿನಿಮಾ ಸಾಹಿತ್ಯಗಳನ್ನು ಬೆಂಕಿಗೆ ಹಾಕಿ, ಬೆಂಕಿಗೆ ಹಾಕಿ. ಕಾಮುಕ ಪ್ರಜಾಗಳನ್ನು ಬಂಧಿಸಿ, ಬಂಧಿಸಿ. ವಿಕೃತ ಕಾಮುಕ ಪ್ರಜ್ವಲ್ ರೇವಣ್ಣನನ್ನು ಬಂಧಿಸಿ, ಬಂಧಿಸಿ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.